ಸಿರವಾರ ಪಟ್ಟಣದಲ್ಲಿ ಸೆಪ್ಟೆಂಬರ್ ಹದಿನಾರು ರಂದು ಈದ್ ಉಲ್ ಮಿಲಾದುನ್ನಬಿ ಮುಸ್ಲಿಮರಿಗೆ ಮಹತ್ವದ ಹಬ್ಬವಾಗಿದ್ದು, ಈ ದಿನ ಪ್ರವಾದಿ ಮಹಮ್ಮದ್ ಅವರ ಜನ್ಮ ಉತ್ಸವವನ್ನು ಆಚರಿಸಲಾಗುತ್ತದೆ. ಸಿರವಾರ ಪಟ್ಟಣದ ಎಲ್ಲಾ ಮಸೀದಿಗಳು ಹಿರಿಯರು, ಕಿರಿಯರು, ಪುಟಾಣಿ ಮಕ್ಕಳು ಧ್ವಜವನ್ನು ಹಿಡಿದುಕೊಂಡು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಮೆರವಣಿಗೆಯಲ್ಲಿ ಮೆಕ್ಕಾ ಮದೀನಾ ಚಾಂದ್ ತಾರಾ ಮಾಡಿರುವ ಭಾವಚಿತ್ರವನ್ನು ಟ್ರ್ಯಾಕ್ಟರ್ ಅಲ್ಲಿ ಇಟ್ಟುಕೊಂಡು ಮೆರವಣಿಗೆ ನಡೆಸಲಾಗುತ್ತದೆ. ಮೆರವಣಿಗೆಯು ಟಿಪ್ಪು ಸುಲ್ತಾನ್ ಸರ್ಕಲ್ ಇಂದ ಬಸ್ ಸ್ಟಾಪ್, ಬಸ್ ಸ್ಟಾಪ್ ಇಂದ ಬಸವೇಶ್ವರ ಸರ್ಕಲ್, ಬಸವೇಶ್ವರ ಸರ್ಕಲ್ ಇಂದ ಟಿಪ್ಪು ಸುಲ್ತಾನ್ ಸರ್ಕಲ್ ವರೆಗೆ ಯುವಕರು ಉತ್ಸಾಹದಿಂದ ಧ್ವಜವನ್ನು ಕೈಯಲ್ಲಿ ಹಿಡಿದುಕೊಂಡು ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಎಲ್ಲಾ ಧರ್ಮದ ಮುಖಂಡರು ಭಾಗವಹಿಸಿ ಎಲ್ಲಾ ಮಸೀದಿಗಳಲ್ಲಿ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ. ಪುಟಾಣಿ ಮಕ್ಕಳಿಗೆ ಹಾಗೂ ಎಲ್ಲ ಹಿರಿಯರಿಗೆ ಊಟದ ವ್ಯವಸ್ಥೆ ಮಾಡಿರುತ್ತಾರೆ. ನೂತನವಾಗಿ ಆಯ್ಕೆಯಾದ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ವೈ ಭೂಪನಗೌಡ, ಪೊಲೀಸ್ ವೃತ್ತ ನಿರೀಕ್ಷಕರಾದ ಶಶಿಕಾಂತ್ ಎಂ, ಪಟ್ಟಣ ಪಂಚಾಯತಿ ಸದಸ್ಯರಾದ ವರ್ಚಸ್ ಮೌಲಾಸಾಬ್, ಹಸೇನಲಿ, ಪಿಎಸ್ಐ ಆದ ಅಮರೇಗೌಡ. ಮಹಬೂಬ್ ಗಲಾಡ್, ಮೆಹಬೂಬ್ ಬಡೇಘರ್, ಬಾಬರ್ ಬಡೇಘರ್, ನಬಿರಸೂಲ್ ಸಲಾಖಾನ್, ಶ್ರೀನಿವಾಸ ರೆಡ್ಡಿ, ಬ್ರೆಡ್ಲ್ ಅಮರೇಶ್, ಬ್ರೆಡ್ಲ್ ಚನ್ನಬಸವ ಇನ್ನಿತರರು ಭಾಗವಹಿಸಿದರು. ವರದಿಗಾರ ಹಿದಾಯತ್ ದೊಡ್ಮನೆ.